ಆತ್ಮೀಯ ಮಾಧ್ಯಮ ಮಿತ್ರರೇ, ಏನು ಈ ದಿವಸ ಮುಳಬಾಗಲು ನಗರದ ಖಾಸಗಿ ಹೋಟೆಲ್ನಲ್ಲಿ ಬಹುಜನ ಸಂಘಟನೆಗಳ ಒಕ್ಕೂಟದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಮುಂಬರುವ ಲೋಕಸಭೆ ಚುನಾವಣೆಯ ಕುರಿತು ಒಂದು ವಿಶೇಷ ಸುದ್ದಿಯನ್ನು ಕೊಡಲಿಕ್ಕೆ ನಮ್ಮೆಲ್ಲ ಮುಖಂಡರ ಒಂದು ನೇತೃತ್ವದಲ್ಲಿ ಇಲ್ಲಿ ಸಭೆ ಕರೆದು, ಇವತ್ತಿನ ದಿವಸ ಈ ಸಭೆಗೆ ಮುಖ್ಯವಾಗಿ ಎಲ್ಲ ಮುಖಂಡರು ಅಂದರೆ ಜೈಪಾಲ್ ರೆಡ್ಡಿರವರು, ಜಮ್ನಳ್ಳಿ ಜಗದೀಶ್ರವರು, ಚಮಕ್ಲಳ್ಳಿ ಚಾನ್ಪಾಷರವರು, ನಮ್ಮ ಮುರ್ಷದ್ ಭಾಯ್ ಅವರು, ವೀರಭದ್ರ ನಗರ ನಾರಾಯಣಸ್ವಾಮಿ ಅವರು, ನಮ್ಮ ವೇಮಗಲ್ ಮುರಳಿಯವರು, ರಾಮತ್ ನಗರ ಸುಹೇಲ್ರವರು, ಕಸೂರಡ್ಡಳ್ಳಿ ರಮೇಶ್ ಅವರು, ವೀರಭದ್ರ ನಗರ ದಾಸಣ್ಣವರು, ಮತ್ತು ನಮ್ಮ ಗುಮ್ಮಕಲ್ಲು ಸುರೇಂದ್ರ ರೆಡ್ಡಿಯವರು, ಮತ್ತು ಕೆ ಕೆರಸಮಂಗಳ ಶಂಕರಪ್ಪರವರು, ಮತ್ತು ನಮ್ಮ ಇರ್ಮುತ್ನಳ್ಳಿ ನಾಗಣ್ಣವರು, ಮತ್ತು ಕೊಲ್ದೇವಿ ನವೀನು, ಮತ್ತು ಕಮ್ದಟ್ಟಿ ಶಿವಣ್ಣವರು, ಮತ್ತು ಮಲ್ನಾಯಕನಹಳ್ಳಿ ಕೃಷ್ಣ ಕೃಷ್ಣವರು, ಮತ್ತು ವೀರಭದ್ರ ನಗರ ಶಂಕರಣ್ಣವರು, ಮತ್ತು ನಮ್ಮ ಜಾಯಿದ್ರವರು, ಮತ್ತು ನಮ್ಮ ವೈಗೊಲ್ಲಳ್ಳಿ ವೆಂಕಟೇಶ್ ಆಲಿಯಸ್ ನವೀನ್ ಪವನ್ ಕುಮಾರ್ ಅವರು, ಇಷ್ಟೆಲ್ಲ ಮುಖಂಡರು ಇವತ್ತು ನನ್ನ ಜೊತೆ ಭಾಗವಹಿಸಿ ಮುಂಬರುವ ಒಂದು ಲೋಕಸಭಾ ಚುನಾವಣೆಯನ್ನು ಕುರಿತು ಮಾತಾಡಲಿಕ್ಕೆ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ನಾವು ಹೇಳೋದೊಂದೇನೆ, ಇವತ್ತು ಏನು ಈ ಒಂದು ಚಿಕ್ಕ ಒಂದು ಸುದ್ದಿಗೋಷ್ಠಿ ಯಾಕಾಗಿ ಮಾಡಬೇಕಾಗಿದೆ ಅಂತೇಳಿ ನಾವು ತಿಳಿಸ್ಲಿಕ್ಕೆ ಇವತ್ತು ಮಾಧ್ಯಮ ಮಿತ್ರರನ್ನು ಕರೆದಿದ್ದೀವಿ. ವಿಚಾರ, ಹೋದ ಒಂದು ವಿಧಾನಸಭೆ ಚುನಾವಣೆಗೆ ನಾವು ಹೋರಾಟಗಳಿಂದ ಬಂದಂಥವರು, ಚಳುವಳಿಯಲ್ಲಿ ತೊಡ್ಕೊಂಡಿರ್ತಕ್ಕಂಥವರು, ಒಂದು ಇಪ್ಪತ್ತೆರಡು ವರ್ಷ ಕಾಲ ಚಳುವಳಿಯಲ್ಲಿ ತೊಡಗುತ್ತಾ ಜನಸಾಮಾನ್ಯರ ಮಧ್ಯೆ ಕೆಲಸ ಮಾಡಿ ಒಂದು ಜನಸಾಮಾನ್ಯರಿಗೆ ಯಾವ ರೀತಿ ಒಂದು ಹಕ್ಕುಗಳನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಹೋರಾಟಗಳನ್ನು ಮಾಡ್ತಾ ಬಂದಿರತಕ್ಕಂಥ ಎಲ್ಲ ಮುಖಂಡರು ಇಲ್ಲಿದ್ದೀವಿ. ಆ ಅವರ ನೇತೃತ್ವದಲ್ಲಿ ಹೋದ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ನಾವು ಆಮ್ ಆದ್ಮಿ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಥಳೀಯ ಶಾ ಒಂದು ಶಾಸಕತ್ವವನ್ನು ನಾವು ಈ ತಾಲೂಕಿನಲ್ಲಿ ಇದ್ದೀವಿ ಅನ್ನೋದನ್ನು ತೋರಿಸ್ಕೊಡೋದಕ್ಕೆ ನಮ್ಮ ಚಳುವಳಿಗಳ ಹೋರಾಟಗಾರರ ಮುಖಾಂತರ ನಾವು ಒಂದು ಅಪ್ಲಿಕೇಶನನ್ನು ಹಾಕಿ ಆಮ್ ಆದ್ಮಿ ಪಕ್ಷದಲ್ಲಿ ಸ್ಪರ್ಧೆ ಮಾಡಿದ್ದೀವಿ. ಆಮ್ ಆದ್ಮಿ ಪಕ್ಷದಿಂದ ಕನಿಷ್ಠ ನಮ್ಮ ನಾಯಕರ ನೇತೃತ್ವದಲ್ಲಿ ಹತ್ತರಿಂದ ಹದಿನೈದು ಸಾವಿರ ಮತಗಳನ್ನು ಪಡಿಬೇಕಾಗಿತ್ತು. ಕಾರಣಾಂತರಗಳಿಂದ ಕೆಲವೊಂದು ಹಣದ ವ್ಯಾಮೋಹಗಳಿಗೆ ಜನ ತುತ್ತಾಗಿ ಒಂದು ಬೇರೆ ರೀತಿಯೇ ಒಂದು ನಡೆದಂಥ ಒಂದು ವಿಚಾರ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಹಂಗಾಗಿ ನಾವು ಅಲ್ಪ ಮತಗಳನ್ನು ತಗೊಂಡು ನಾವು ಅಲ್ಪ ಮತಗಳಲ್ಲಿ ನಾವು ನಾವು ಇದ್ದೀವಿ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀವಿ. ತೋರಿಸ್ಕೊಟ್ಟ ನಂತರ ಈಗ ಏನು ನಾವು ಇವತ್ತು ಬರ್ತಾ ಇರ್ತಕ್ಕಂಥ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಚುನಾವಣೆ ಏನಿದೆ, ಲೋಕಸಭಾ ಚುನಾವಣೆ, ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ ಇದು. ಇವತ್ತು ನಾನಾ ರೀತಿಯಲ್ಲಿ ನಾನಾ ರೀತಿಯಲ್ಲಿ ಇವತ್ತು ಸಂವಿಧಾನವನ್ನು ಬದಲಿಸ ಬದಲಿಸ್ಲಿಕ್ಕೆ ಬರ್ತೀವಿ, ಸಂವಿಧಾನವನ್ನು ತೆಗೀಲಿಕ್ಕೆ ಬರ್ತೀವಿ, ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೀವಿ, ರಿಸರ್ವೇಶನ್ ಅನ್ನು ಕಿತ್ತಾಕ್ತೀವಿ. ಬಹಳಷ್ಟು ಈ ಕೂಗು ಇಡೀ ದೇಶಾದ್ಯಂತ ಹರಡ್ತಾ ಇದೆ. ಹಂಗಿರ್ತಕ್ಕಂಥ ಸಂದರ್ಭಗಳಲ್ಲಿ ಇವತ್ತು ನಾವು ಹೋರಾಟಗಾರರಾಗಿ ಇವತ್ತು ಎಲ್ಲ ವರ್ಗದ ಒಂದು ಮುಖಂಡರು ನನ್ನ ಜೊತೆ ಇದ್ದಾರೆ. ಸಂವಿಧಾನ ಓನ್ಲಿ ಎಸ್ ಸಿ ಎಸ್ ಟಿಗೆ ಅಲ್ಲ, ಈ ದೇಶದ ದೇಶದಲ್ಲಿರ್ತಕ್ಕಂಥ ಪ್ರತಿ ಪ್ರಜೆಗೂ, ಈ ಭೂಮಿ ಮೇಲೆ ಇರ್ತಕ್ಕಂಥ ಪ್ರತಿ ಮನುಷ್ಯನಿಗೂ ಬೇಕಾಗಿರ್ತಕ್ಕಂಥ ಒಂದು ಸಂವಿಧಾನ. ಸಂವಿಧಾನ ಅಂದ್ರೆ ಒಂದು ಜಾತಿಗೆ ಸೀಮಿತವಾದಂಥ ಸಂವಿಧಾನ ಅಲ್ಲ ಇದು. ಕೆಲವರೆಲ್ಲ ಹೇಳ್ಕೊಳ್ತಾರೆ ಎಸ್ ಸಿ ಎಸ್ ಟಿಗೆ ಸಂವಿಧಾನ. ನೋ, ಎಸ್ ಸಿ ಎಸ್ ಟಿಗೆ ಮಾತ್ರ ಏನು ಸಂವಿಧಾನ ಸಪರೇಟ್ ಬರ್ದಿಲ್ಲ ಬಾಬಾ ಸಾಹೇಬ್ರು. ಈ ಭಾರತ ದೇಶದ ಉದ್ದಗಲಕ್ಕೂ ಇರತಕ್ಕಂಥ ಪ್ರತಿ ಪ್ರಜೆಗೂ ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಇವತ್ತು ಮುನ್ನೂರ ಮೂವತ್ತಾರು ಕೋಟಿ ಜೀವರಾಶಿಗಳನ್ನು ಸಹ ಇವತ್ತು ಈ ಭೂಮಿ ಮೇಲೆ ನಾವು ಬದುಕ್ತಾ ಇದ್ದೀವಿ. ಹಂಗಾಗಿ ಈ ಮುಂಬರುವ ಲೋಕಸಭಾ ಚುನಾವಣೆಗೆ ನಮ್ಮ ತೀರ್ಮಾನ ಏನು, ಸಂವಿಧಾನ ಉಳಿವಿಗಾಗಿ ನಮ್ಮ ಸ್ವಾಭಿಮಾನಿ ಮತ ಅಂತ ಹೇಳ್ಬಿಟ್ಟು ನಾವು ನಿರ್ಣಯ ಮಾಡ್ತೀವಿ. ಆ ನಿರ್ಣಯ ಮಾಡುವಂತ ಒಂದು ವಿಚಾರ ಏನಿರ್ತದೆ ಅಂದ್ರೆ, ಇವತ್ತು ಕೆಲ ನಾವು ಅಲ್ಪ ಮಟ್ಟಿಗೆ ಒಂದು ಮುಖಂಡರು ಸೇರಿದ್ದೀವಿ. ಇನ್ನ ಒಂದು ಇನ್ನೂರರಿಂದ ಮುನ್ನೂರು ಜನ ನಾವು ಲೀಡರ್ಸ್ ಇದ್ದೀವಿ. ಆ ಲೀಡರ್ಸ್ನೆಲ್ಲ ಕರೆಸಿ ಮತ್ತೊಂದು ದಿನಾಂಕವನ್ನು ನಿಗದಿಪಡಿಸಿ ನಾವು ಏನು ಆ ಒಂದು ಸಂವಿಧಾನ ಉಳಿವಿಗಾಗಿ ಒಂದು ಸ್ವಾಭಿಮಾನಿ ಮತ ಅಂತೇಳಿ ಏನು ನಾವು ಘೋಷಣೆ ಮಾಡ್ತೀವಿ, ಆ ಘೋಷಣೆ ಮಾಡ್ತಕ್ಕಂಥ ಒಂದು ಮತಗಳು ಹತ್ತರಿಂದ ಹದಿನೈದು ಸಾವಿರ ಮತಗಳು ಒಂದು ದಿಕ್ಕಿನೆಡೆಗೆ ಹೋಗ್ಲಿಕ್ಕೆ ನಾವೆಲ್ಲ ಪ್ರಯತ್ನಗಳನ್ನ ಪಡುವಂತ ಒಂದು ಸನ್ನಿವೇಶವನ್ನು ಇಟ್ಕೊಂಡು ಇವತ್ತು ಸುದ್ದಿಗೋಷ್ಠಿಯನ್ನ ಕರೆದಿದ್ದೀವಿ. ಆ ಸುದ್ದಿಗೋಷ್ಠಿ ಮುಖಾಂತರ ನಾವು ಬರ್ತಕ್ಕಂಥ ಒಂದು ಲೋಕಸಭಾ ಚುನಾವಣೆಗೆ ಮುಳಬಾಗಲ್ ತಾಲೂಕಿನಲ್ಲಿ ಈ ಸ್ವಾಭಿಮಾನಿ ಮತ ಯಾವ ರೀತಿ ಕೊಡ್ತೀವಿ ಅನ್ನೋದನ್ನ ಮುಂದಿನ ಒಂದು ಸಭೆಯಲ್ಲಿ ತಿಳಿಸ್ತೀವಿ ಅಂತ ಹೇಳ್ತಾ ಇವತ್ತು ಈ ಮಾಧ್ಯಮ ಮಿತ್ರರಿಗೂ ವಂದಿಸಿ, ಮತ್ತೆ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್. ಏನು ಮುಂಬರುವ ಒಂದು ಯುಗಾದಿ ಮತ್ತು ಆ ತಿಂಗಳ ಕಾಲ ಉಪವಾಸ ಇರ್ತಕ್ಕಂಥ ಎಲ್ಲ ನನ್ನ ಆ ರಂಜಾನ್ ಹಬ್ಬದ ಉಪವಾಸ ಇರ್ತಕ್ಕಂಥ ಎಲ್ಲ ನನ್ನ ಸಹೋದರರಿಗೆ ಮತ್ತು ಯುಗಾದಿ ಹಬ್ಬದ ಎಲ್ಲ ನನ್ನ ಹಬ್ಬ ಆಚರಿಸ್ತಕ್ಕಂಥ ಎಲ್ಲ ತಾಲೂಕಿನ ಸಮಸ್ತ ಜನತೆಗೆ ನಮ್ಮ ಬಹುಜನ ಚಳುವಳಿ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಶುಭಾಶಯಗಳನ್ನು ತಿಳಿಸ್ತಾ ಈ ಒಂದು ಸಭೆಯನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.